ಹಾಯ್ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ Ashray Updates Kannada YouTube ಚಾನಲ್ಗೆ. ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು. ಹಾಗಾದರೆ ಎಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ ಮತ್ತು ಇಲ್ಲಿ ಮೇಯ್ನ್ಲಿ ಪ್ರಮುಖವಾದ ಮಾಹಿತಿ ಇರುವಂಥದ್ದು ಸ್ನೇಹಿತರೆ. ಹಾಗಾದರೆ ಪ್ರಮುಖವಾದ ಮಾಹಿತಿ ಯಾವ್ಯಾವು? ಇಲ್ಲಿ ನಾನು ನಿಮಗೆ ಒಂದಿಷ್ಟು ಪಾಯಿಂಟನ್ನು ತಿಳಿಸ್ಕೊಡ್ತೀನಿ. ಆ ಒಂದು ಪಾಯಿಂಟ್ ಮುಖಾಂತರ ನೀವಿಲ್ಲಿ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇಲ್ಲಿ ಹಣ ಬರುತ್ತಾ ಬರೋದಿಲ್ಲ ಖಂಡಿತವಾಗ್ಲೂ ಇಲ್ಲಿ ಚೆಕ್ಔಟ್ ಮಾಡ್ಕೊಳ್ಬೋದು, ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಕೂಡ ತಿಳ್ಕೊಳ್ಬೋದು ಸ್ನೇಹಿತರೆ. ನಾಳೆ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಗೃಹಲಕ್ಷ್ಮಿಯರಿಗೆ ಪ್ರಮುಖವಾದ ಮಾಹಿತಿ ಸ್ನೇಹಿತರೆ, ವೀಕ್ಷಿಸಿ ಅಂತ ನಾನು ನಿಮಗೆ ಥಂಬ್ನೇಲ್ ಹಾಕಿದ್ದೀನಿ. ಯಾಕೆ ಈ ರೀತಿ ಪ್ರಮುಖವಾದ ಮಾಹಿತಿ ಬಂದಿದೆ? ಇಲ್ಲಿ ಪ್ರಮುಖವಾದ ಮಾಹಿತಿ ಬಂದಿರುವಂಥದ್ದು ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಫಸ್ಟ್ ಆಫ್ ಆಲ್ ತಿಳಿಸ್ಕೊಡ್ತೀನಿ ಪ್ರಮುಖವಾದ ಮಾಹಿತಿ ಸ್ನೇಹಿತರೆ, ವೆರಿ ವೆರಿ ಇಂಪಾರ್ಟೆಂಟ್ ಮಾಹಿತಿ ಸ್ನೇಹಿತರೆ. ಯಾರೂ ಕೂಡ ಇಲ್ಲಿ ನಮ್ಗೆ ಹಣ ಬಂದಿಲ್ಲ, ನಮ್ಗೆ ಹಣ ಬಂದಿಲ್ಲ, ನಮ್ಗೆ ಹಣ ಬಂದಿಲ್ಲ ಅಂತ ಚಿಂತೆ ಪಡುವಂಥ ಏನು ಏನು ಚಿಂತೆ ಪಡ್ತಾ ಇದ್ದೀರಲ್ಲ, ನೀವೆಲ್ಲರೂ ಕೂಡ ಚಿಂತೆ ಪಡ್ತಾ ಇದ್ದೀರಾ. ಆ ಒಂದು ಚಿಂತೆ ಪಡೋದನ್ನು ಬಿಟ್ಬಿಡಿ ಸ್ನೇಹಿತರೆ. ಇದು ಹೊಸ ಹೊಚ್ಚ ಹೊಸ ಒಂದು ಮಾಹಿತಿ ಬರ್ತಾ ಇರುವಂಥದ್ದು ಲೇಟೆಸ್ಟಾಗಿ. ಇಲ್ಲಿ ಲೇಟೆಸ್ಟಾಗಿ ನಮ್ಮ ಕರ್ನಾಟಕ ಸರ್ಕಾರ ಇಲ್ಲಿ ಒಂದು ಹೊಸ ಒಂದು ಮಾಹಿತಿಯನ್ನು ತರ್ತಿರುವಂಥದ್ದು ಖಂಡಿತವಾಗ್ಲೂ ಎಲ್ರಿಗೂ ಖುಷಿ ಪಡುವಂಥ ವಿಚಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾನು ಹೇಳುವಂಥದ್ದು ಏನಪ್ಪ ಅಂತಂದರೆ, ಖಂಡಿತವಾಗ್ಲೂ ಎಲ್ಲರೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹೊಸ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗ್ಲೂ ಎಲ್ರಿಗೂ ತಿಳಿಸಿ, ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ತಿಳಿಸಿ ಸ್ನೇಹಿತರೆ. ಬನ್ನಿ ಕಂಪ್ಲೀಟ್ ಆದ ವಿಡಿಯೋ ಕಡೆಗೆ ಹೋಗ್ಬಿಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡಿ ಸ್ನೇಹಿತರೆ. ನಿಮ್ಮೊಂದು ಕಮೆಂಟ್ ವೆರಿ ವೆರಿ ಇಂಪಾರ್ಟೆಂಟ್. ನೀವು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಆ ಒಂದು ಏನು ಏನು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರನೆ, ಗೃಹಲಕ್ಷ್ಮಿ ಯೋಜನೆ ಹಣ ನಿಂತಿದೆ, ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ. ಆದರೆ ಇಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆ ಹಣ ನಿಂತಿದೆ ಅಂತ ಹೇಳ್ತಾ ಇದ್ದಾರೆ, ಇಲ್ಲಿ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಾ ಇದ್ದೀರಾ, ನಮ್ಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ. ಖಂಡಿತವಾಗ್ಲೂ ಸೊಲ್ಯೂಷನ್ ಬಂತು ಸ್ನೇಹಿತರೆ. ಸ್ನೇಹಿತರೆ ಇಲ್ಲಿ ಇದು ಎಕ್ಸ್ಕ್ಲೂಸಿವ್ ಆದ ಮಾಹಿತಿ ಸ್ನೇಹಿತರೆ, Ashray Updates Kannada YouTube ಚಾನಲಿಂದ ಎಕ್ಸ್ಕ್ಲೂಸಿವ್ ಆದ ಮಾಹಿತಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನರಿಗೆ ಇದು ಗೊತ್ತಿಲ್ಲ, ಈ ಒಂದು ಯೋಜನೆಯಿಂದ ಹಣ ಬರುತ್ತಂತನೂ ಕೆಲವರಿಗೆ ಗೊತ್ತಿಲ್ಲ. ಮೊದಲನೇ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಒಂದನೇ ಎಕ್ಸ್ಕ್ಲೂಸಿವ್ ಆದ ಮಾಹಿತಿ ಸ್ನೇಹಿತರೆ. ಸ್ನೇಹಿತರೆ ನಿಮಗೆ ಇನ್ಮೇಲೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸ್ನೇಹಿತರೆ ಒಟ್ಟಿನಲ್ಲಿ ಹತ್ತು ಸಾವಿರಕ್ಕಿಂತ ಮೇಲೇನೆ ಬರುತ್ತೆ ಸ್ನೇಹಿತರೆ. ಇದು ಕನ್ಫರ್ಮ್. ಯಾಕಂತ ಹೇಳ್ಬೋದು, ಹಣ ಹತ್ತು ಸಾವಿರಕ್ಕಿಂತ ಮೇಲೆ ಯಾಕೆ ಬರುತ್ತೆ ಅಂತ ನೀವು ಕೇಳ್ಬೋದು.
ಇನ್ಮೇಲೆ ಕರ್ನಾಟಕ ಸರ್ಕಾರ ನಿರ್ಧಾರ ಮಾಡಿರುವಂಥ ಪ್ರಕಾರ ಇಲ್ಲಿ ಇನ್ಮೇಲೆ ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರು ಯಾರೆಲ್ಲ ಇದ್ದೀರಾ ನಿಮ್ಮೆಲ್ರಿಗೂ ಕೂಡ ಇಲ್ಲಿ ಭರ್ಜರಿ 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 ಇಲ್ಲಿ ಏನೋ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಭರ್ಜರಿ ಆಗಿರುವಂಥ ಭರ್ಜರಿ ಆಗಿರುವಂಥ ಮಾಹಿತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಯಾರೆಲ್ಲ ಈ ಒಂದು ಯೋಜನೆಯಿಂದ ಫಲಾನುಭವಿಗಳಿದ್ದೀರಾ ಮತ್ತು ಯಾರೆಲ್ಲ ಈ ಒಂದು ಯೋಜನೆಗಳಿಂದ ಈ ಒಂದು ಯೋಜನೆಯಿಂದ ಗೃಹಲಕ್ಷ್ಮಿ ಯೋಜನೆಯಿಂದ ಹಣವನ್ನು ಅರ್ನ್ ಮಾಡ್ತಾ ಇದ್ದೀರಾ ಅವರು ಎಲ್ರಿಗೂ ಕೂಡ ನಾನು ನಿಮ್ಗೆ ಹೇಳೋದಿಷ್ಟೇ, ಈ ಒಂದು ಯೋಜನೆಯಿಂದ ಯಾರೆಲ್ಲ ಹಣವನ್ನು ಪಡ್ಕೊಳ್ತಿದ್ರೆ ಅವರಿಗೆ ಪ್ರಮುಖವಾದ ಮಾಹಿತಿ ಸ್ನೇಹಿತರೆ. ಒಂದನೇ ಮಾಹಿತಿ, ಒಟ್ಟು ನಾಲ್ಕು ಮಾಹಿತಿಗಳಿರುವಂಥದ್ದು. ಆ ಒಂದನೇ ಮಾಹಿತಿ ಬಂದುಬಿಟ್ಟು ನಿಮಗೆ ಇನ್ಮೇಲೆ ಏನಿಲ್ಲ ಅಂತಂದ್ರೂ ನಾಲ್ಕರಿಂದ ಐದು ಕಂತುಗಳ ಹಣ ಜಮಾ ಆಗುತ್ತೆ ಸ್ನೇಹಿತರೆ. ಇನ್ಮೇಲೆ ಗೃಹಲಕ್ಷ್ಮಿ ಯೋಜನೆ ಹಣ ನಮ್ಗೆ ಬಂದಿಲ್ಲ ಅಂತ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ, ಪ್ರತಿಯೊಬ್ಬರಿಗೂ ಇಲ್ಲಿ ಹಣ ಜಮಾ ಸ್ನೇಹಿತರೆ. ಸ್ನೇಹಿತರೆ, ಇದಾದ ಮೇಲೆ ಇಲ್ಲಿ ಎರಡನೇ ಒಂದು ಸ್ಟೆಪ್ ಬಂದ್ಬಿಟ್ಟು, ಅಂತಂದರೆ ಸ್ಟೆಪ್ ಅಂತಂದರೆ ಒಂದು ನಿಮಗೆ ಫಾರ್ಮುಲಾ ಅಂತಲೇ ಇಟ್ಕೊಳ್ಳಿ. ಏನಪ್ಪ ಅಂತಂದರೆ ಆ ಒಂದು ಸ್ಟೆಪ್ ಆ ಏನು ಈಗ ನಿಮಗೊಂದು ಮೂರನೇ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಸಾರಿ ಎರಡನೇ ಒಂದು ಮಾಹಿತಿ ಏನಪ್ಪ ಅಂತಂದರೆ, ನಿಮ್ಮ ಫೋನ್ ನಂಬರನ್ನು ನೀವು ಲಿಂಕ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ. ಇದಾದ ಮೇಲೆ ಇನ್ನು ಮೇಲೆ ಬಿ ಪಿ ಎಲ್ ಕಾರ್ಡ್ದಾರರು ಈ ಏನು ಎ ಪಿ ಎಲ್ ಕಾರ್ಡ್ದಾರರಿಗೂ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುವಂಥ ಸಾಧ್ಯತೆ ಇರುವಂಥದ್ದು. ತುಂಬ ಅಂದರೆ ತುಂಬ ಜನ ಎ ಪಿ ಎಲ್ ಕಾರ್ಡ್ ಇದ್ದವರನ್ನು ಇಲ್ಲಿ ಬಿ ಪಿ ಎಲ್ ಕಾರ್ಡ್ಗೆ ಹಾಕ್ತಾ ಇರುವಂಥ ಕಾರಣದಿಂದ ಎ ಪಿ ಎಲ್ ಕಾರ್ಡ್ ಇದ್ದವರಿಗೂ ಕೂಡ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರುವಂಥ ಸಾಧ್ಯತೆ ಇರುವಂಥದ್ದು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಯಾರೂ ಕೂಡ ಬೇಜಾರಾಗುವಂಥ ವಿಷಯ ಇಲ್ಲ. ನಿಮಗೆ ಹಣ ಬಂದಿದೆ ಅಂತಂದರೆ ನಿಮಗೆ ನಿಮ್ಮೊಂದು ಫೋನ್ಗೆ, ನಿಮ್ಮ ಒಂದು ಮೊಬೈಲ್ ಫೋನ್ಗೆ ಖಂಡಿತವಾಗ್ಲೂ ಮೆಸೇಜ್ ಬರುತ್ತೆ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಖಂಡಿತವಾಗ್ಲೂ ಇದನ್ನು ನೀವು ಕನ್ಫರ್ಮ್ ಮಾಡ್ಕೊಳ್ಬೋದು, ಇಲ್ಲಿ ಹಣ ಬಂದಿದೆ ನಮಗೆ, ಖಂಡಿತವಾಗ್ಲೂ ನಾವು ಹಣವನ್ನು ಪಡ್ಕೊಳ್ಬೋದು ಅಂತ ನೀವು ಎಲ್ಲರೂ ಕೂಡ ಕನ್ಫರ್ಮೇಷನನ್ನು ಮಾಡ್ಕೊಳ್ಬೋದು. ಮತ್ತು ಪ್ರತಿಯೊಬ್ಬರು ಕೂಡ ಇಲ್ಲಿ ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಆದರೆ ಇಲ್ಲಿ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ಆದರೆ ಅದು ಸರಿ, ಯಾವಾಗ ಹಣ ಬರುತ್ತೆ? ಇಲ್ಲಿ ಮೇಯ್ನ್ಲಿ ಇಲ್ಲಿ ಇದೇ ಪ್ರಾಬ್ಲಮ್ ಇರುವಂಥದ್ದು. ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದಾರೆ, ಹಣ ಬರುತ್ತಂತ ಹೇಳ್ತೀರಾ, ಸರಿ ಆಯಿತು, ಹಣ ಯಾವಾಗ ಬರುತ್ತೆ ಹೇಳಿ. ಹಾಗಾದರೆ ಹಣ ಯಾವಾಗ ಬರುತ್ತಂತ ನನಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನಿಲ್ಲ ಅಂತಂದ್ರೂ ಇನ್ನು ಒಂದು ವಾರದ ಒಳಗಡೆ ಎಲ್ರಿಗೂ ಕೂಡ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಏನೋ ಹದಿನೈದನೇ ಕಂತಾಗಿರ್ಬೋದು, ಹದಿನಾರನೇ ಕಂತಾಗಿರ್ಬೋದು, ಪ್ಲಸ್ ಹದಿನಾಲ್ಕನೇ ಕಂತಾಗಿರ್ಬೋದು, ಪ್ರತಿ ಒಂದು ಕಂತಿನ ಹಣನೂ ಕೂಡ ಇಲ್ಲಿ ಜಮಾ. ನೀವೇನು ಕೂಡ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ನಮ್ಗೆ ಹಣ ಬಂದಿಲ್ಲ, ಅವ್ರಿಗೆ ಹಣ ಬಂದಿಲ್ಲ, ಇನ್ನೊಬ್ರಿಗೆ ಹಣ ಬಂದಿಲ್ಲ, ನೋವೇ, ಏನು ಕೂಡ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಈ ರೀತಿ ಹೇಳ್ತಾ ಇದ್ದೀರ ಅಂತ ಕೇಳ್ಬೋದು. ತುಂಬ ಅಂದ್ರೆ ತುಂಬ ಜನ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾರೆ, ನಮ್ಗೆ ಹಣ ಬರ್ತಾ ಇಲ್ಲ, ನಮ್ಗೆ ಯಾಕೆ ಹಣ ಬರ್ತಾ ಇಲ್ಲ, ಆ ರೀತಿ ಈ ರೀತಿ ಅಂತ. ಖಂಡಿತವಾಗ್ಲೂ ಯಾರೂ ಕೂಡ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಮತ್ತು ತುಂಬ ಅಂದ್ರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ತುಂಬ ಅಂದ್ರೆ ತುಂಬ ಜನ ನನಗೆ ಕೇಳ್ತಾ ಇದ್ದೀರಾ, ಸರ್ ನಮಗೆ ಯಾವಾಗ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕಂಪ್ಲೀಟ್ ಆದ ಹಣ ಬರುತ್ತೆ, ನಮಗೆ ತುಂಬ ಪೆಂಡಿಂಗ್ ಹಣಗಳು ಬಾಕಿ ಇರುವಂಥದ್ದು ಅಂತ.
ಇದು ತುಂಬ ಅಂದರೆ ತುಂಬ ಜನರಿಗೆ ಪ್ರಾಬ್ಲಮ್ ಆಗಿ ಕಾಡ್ತಾ ಇರುವಂಥದ್ದು. ಹೌದು, ಇದು ತುಂಬ ಅಂದರೆ ತುಂಬ ಜನ ಫೇಸ್ ಮಾಡ್ತಾ ಇದ್ದಾರೆ. ಪೆಂಡಿಂಗ್ ಹಣ ಜಮಾ ಇದೆ ತುಂಬ ಅಂದರೆ ತುಂಬ ಜನರದ್ದು. ಹಾಗಾದರೆ ಪೆಂಡಿಂಗ್ ಹಣ ಜಮಾ ಆಗಿ ಅಂದರೆ ಹಣ ಏನು ಪೆಂಡಿಂಗ್ ಹಣ ಜಮಾ ಆಗಿಲ್ಲ ಅಂತ ಇಟ್ಕೊಳ್ಳಿ. ಯಾಕಾಗಿಲ್ಲ, ಯಾಕೆ ಪೆಂಡಿಂಗ್ ಹಣ ಜಮಾ ಆಗಿಲ್ಲ, ಇದು ಮೇಯ್ನ್ ಮ್ಯಾಟ್ರ್. ಆ್ಯಂಡ್ ಇಲ್ಲಿ ಪೆಂಡಿಂಗ್ ಹಣ ಜಮಾ ಆಗಿಲ್ಲ ಅಂದ ತಕ್ಷಣ ನಾವು ಏನು ಮಾಡಬೇಕು? ಫಸ್ಟ್ ಆಫ್ ಆಲ್ ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ, ಇ ಕೆ ವೈ ಸಿ ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳಿ. E K Y C very very important ಸ್ನೇಹಿತರೆ. ಇಲ್ಲಿ ಏನು ಕೆಲವ್ರು ಹೇಳ್ಬೋದು ಇ ಕೆ ವೈ ಸಿ ಏನು ದೊಡ್ಡ ವಿಷಯ ಅಲ್ಲ, ಸಿಂಪಲ್, ಹಾಗೆ ಮಾಡ್ಬೋದು ಹೀಗೆ ಮಾಡ್ಬೋದು ಅಂತ. ಆದರೆ ಇಲ್ಲಿ ಇ ಕೆ ವೈ ಸಿಯಿಂದ ತುಂಬ ಅಂದ್ರೆ ತುಂಬ ಜನ ಏನು ಏನು ಬಿ ಪಿ ಎಲ್ ಕಾರ್ಡಿಂದ ತುಂಬ ಅಂದ್ರೆ ತುಂಬ ಸೌಲಭ್ಯನ ಪಡೀತಿದ್ದಾರೆ. ಎಲ್ಲ ಒಂದು ಎಲ್ಲ ಒಂದು ಯೋಜನೆ ಹಣ ಬರಬೇಕಂತಂದ್ರೆ ಬಿ ಪಿ ಎಲ್ ಕಾರ್ಡ್ ಆಗಬೇಕು ಮತ್ತು ಇ ಕೆ ವೈ ಸಿ ಮಾಡಬೇಕು. ಇವೆರಡು ಕೆಲಸವನ್ನು ನೀವು ಮಾಡ್ತೀರಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಜಮಾ. ನಾನು ಅದಕ್ಕೆ ಹೇಳ್ತಿರುವಂಥದ್ದು, ತುಂಬ ಅಂದ್ರೆ ತುಂಬ ಜನ ಇಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಪ್ರತಿಯೊಂದು ಯೋಜನೆ ಹಣನೂ ಕೂಡ ತುಂಬ ಅಂದ್ರೆ ತುಂಬ ಜನ ಪಡ್ಕೊಳ್ತಾ ಇಲ್ಲ. ದಯವಿಟ್ಟು ಪಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ. ಎಲ್ರಿಗೂ ಟಾಟಾ, ಬಾಯ್.